ನಮಸ್ಕಾರ ಸ್ನೇಹಿತರೆ, Kanishkas ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾವು ಗೋಬಿ ಸಿಕ್ಸ್ಟಿ ಫೈವ್ ಹೇಗೆ ಮಾಡೋದು ಅಂತ ನೋಡೋಣ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಕಾಫಿ ಜೊತೆ, ಟೀ ಜೊತೆ ಏನಾದ್ರು ಸ್ನ್ಯಾಕ್ಸ್ ಸ್ಪೆಷಲಾಗಿರಲಿ ಅಥವಾ ಗೆಸ್ಟ್ಗಳು ಬಂದಾಗ ಸ್ಪೆಷಲಾಗಿ ಏನಾದರೂ ಮಾಡೋಣ ಅಂತ ಅಂದಾಗ ಗೋಬಿ ಸಿಕ್ಸ್ಟಿ ಫೈವ್ ನಾವು ತುಂಬ ಈಸಿಯಾಗಿ ಮಾಡ್ಕೋಬೋದು. ಇದಕ್ಕೆ ಮುಖ್ಯವಾಗಿ ಬೇಕಾಗೋದು ಹೂಕೋಸು. ಹೂಕೋಸು ತುಂಬ ಟೇಸ್ಟಿಯಾಗಿರೋವಂಥ ಒಂದು ತರಕಾರಿ. ನೀವು ಅದರಲ್ಲಿ ಯಾವುದೇ ಡಿಶ್ ಮಾಡಿದ್ರೂ ತುಂಬ ಟೇಸ್ಟಿಯಾಗಿ ಬರುತ್ತೆ. ಹೊರಗಡೆ ಗೋಬಿ ಮಂಚೂರಿ ಈ ಥರದ್ದೆಲ್ಲ ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕಿಂತ ಮನೇಲೇ ಒಮ್ಮೆ ಇದನ್ನು ಮಾಡ್ಕೋಬೋದು. ನೋಡಿ, ಇಲ್ಲಿ ನಾನು ಒಂದು ಹೂಕೋಸನ್ನ ತೊಗೊಂಡು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಕಟ್ ಮಾಡಿದ ಮೇಲೆ ಇದರಲ್ಲಿ ಸಣ್ಣ ಸಣ್ಣ ಹುಳುಗಳಿರೋದ್ರಿಂದ ಇದನ್ನು ಬಿಸಿನೀರಲ್ಲಿ ಕುದಿಸೋದು ತುಂಬ ಇಂಪಾರ್ಟೆಂಟ್. ಎಂಥದೇ ಒಳ್ಳೆ ಕ್ವಾಲಿಟಿ ಗೋಬಿ ತಂದ್ರೂ ಅದರಲ್ಲಿ ಹುಳಗಳಿದ್ದೇ ಇರುತ್ತೆ. ಆದ್ದರಿಂದ ಸ್ವಲ್ಪ ಉಪ್ಪು ಹಾಕಿ ಬಿಸಿನೀರಲ್ಲಿ ಕುದಿಸ್ಕೊಂಡಿದ್ದೀನಿ. ನೀರನ್ನು ತೆಗೆದು ಡ್ರೈ ಆಗೋಗಿ ಇಟ್ಕೊಂಡಿದ್ದೀನಿ. ಒಂದು ಒಂದು ಪ್ಯಾನಲ್ಲಿ ಬಾಣಲೆಯಲ್ಲಿ ಎರಡು ಸ್ಪೂನ್ ಮೈದಾ ಹಿಟ್ಟು, ಎರಡು ಸ್ಪೂನು ಕಾರ್ನ್ಫ್ಲೋರ್, ಒಂದು ನಾಲ್ಕು ಸ್ಪೂನು ಅಕ್ಕಿ ಹಿಟ್ಟು, ಜೊತೆಗೆ ಒಂದು ಎರಡು ಸ್ಪೂನು ಅಚ್ಚ ಖಾರದ ಪುಡಿ. ಖಾರದ ಪುಡಿ ನೋಡ್ಕೊಂಡು ಹಾಕ್ಕೊಳ್ಳಿ. ಅದು ಗೋಬಿ ಸಿಕ್ಸ್ಟಿ ಫೈವ್ ಆಗಿದ್ದರಿಂದ ಇದು ಖಾರವಾಗೇ ಇರಬೇಕು. ಹಾಗಾಗಿ ನಾನಿಲ್ಲಿ ಎರಡು ಸ್ಪೂನ್ ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಸ್ವಲ್ಪ ಪೆಪ್ಪರ್ ಸೇರಿಸ್ಕೊಳ್ಳಿ, ಸ್ವಲ್ಪ ಉಪ್ಪು, ಹಾಗೆ ಎರಡರಿಂದ ಮೂರು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡ್ರೆ ತುಂಬ ಒಳ್ಳೆಯ ಅರೋಮಾ ಕೊಡುತ್ತೆ, ಹಾಗೆ ಟೇಸ್ಟ್ ಚೆನ್ನಾಗಾಗುತ್ತೆ. ಸ್ವಲ್ಪ ಅರಿಶಿನ ಪುಡಿ ಕೂಡ ಸೇರಿಸ್ಕೊಳ್ಳಿ, ಅದು ಕೂಡ ಆ್ಯಂಟಿಬಯೋಟಿಕ್ ಅಲ್ವಾ, ತುಂಬ ಒಳ್ಳೆಯದು. ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ಒಳ್ಳೆ ಪೇಸ್ಟನ್ನು ರೆಡಿ ಮಾಡ್ಕೊಳ್ಳಿ. ಕಾರ್ನ್ಫ್ಲೋರು ಮೈದಾ ಹಿಟ್ಟು ಸಮಸಮವಾಗಿ ತಗೊಳ್ಳಿ, ಬೈಂಡಿಂಗ್ಗೋಸ್ಕರ ಅದನ್ನು ತಗೊಳ್ತಾ ಇರೋದು. ಸೊ ಈ ರೀತಿ ಕಲಿಸ್ಕೊಂಡಿರೋಂಥ ಹಿಟ್ಟಿಗೆ ನಾವು ತೊಳೆದು ರೆಡಿ ಮಾಡ್ಕೊಂಡಿರೋವಂಥ ಹೂಕೋಸನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮ್ಯಾರಿನೇಟ್ ಆಗಿ ಒಂದು ಇಪ್ಪತ್ತು ನಿಮಿಷ ಅಥವಾ ಅರ್ಧ ಗಂಟೆ ಇಟ್ಟರೆ ತುಂಬ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಎಳ್ಕೊಂಡಿರುತ್ತೆ. ಲಾಸ್ಟ್ ಆ್ಯಂಡ್ ಫೈನಲ್ ಆಗಿ ಇದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನು ಹುಳಿ ಮೊಸರನ್ನ ಸೇರಿಸ್ಬೇಕು. ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ ಇದು ಮೊಸರು. ಹಾಗಾಗಿ ನಾನು ಇಲ್ಲಿ ಹುಳಿ ಮೊಸರು ತೊಗೊಂಡಿದ್ದೀನಿ, ನೀವು ಕೂಡ ಹುಳಿ ಮೊಸರನ್ನ ಬಳಸಿ. ಈ ರೀತಿ ಮ್ಯಾರಿನೇಟ್ ಮಾಡಿ ನಾನು ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಇಟ್ಟಿದ್ದೀನಿ. ನಂತರ ಬಾಣಲೆಯಲ್ಲಿ ಎಣ್ಣೆ ಕಾಯಿಸ್ಬಿಟ್ಟು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಶಾಲೋ ಫ್ರೈ ಮಾಡಬೇಕು. ಅಂದರೆ ತುಂಬ ಮುಳುಗೋ ಹಾಗೂ ಮಾಡಬಾರ್ದು ಅಥವಾ ಕಮ್ಮಿ ಎಣ್ಣೆನಲ್ಲೂ ಬೇಯಿಸಬಾರ್ದು. ಮೀಡಿಯಮ್ ಆಗಿ ಇದು ಒಂದು ಭಾಗ ಮುಳುಗೋಷ್ಟು ಮಾತ್ರ ಎಣ್ಣೆ ತೊಗೊಂಡು ಇದನ್ನು ಬೇಯಿಸಬೇಕು. ನೋಡಿ, ಈ ರೀತಿ ಒಂದು ಸೈಡ್ ಇದು ಆಗಿದೆ, ಇನ್ನೊಂದು ಸೈಡಿಗೆ ನಾನು ಟರ್ನ್ ಓವರ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಈ ರೀತಿ ಕರೆದ ಮೇಲೆ ಗೋಬಿ ಸಿಕ್ಸ್ಟಿ ಫೈವ್ ರೆಡಿ ಆಗುತ್ತೆ. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ, ಮನೆಯವ್ರಿಗೂ ಇಷ್ಟ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ ರುಚಿ ಹೇಗಿತ್ತು ಅಂತ ಹೇಳಿ. ಇದು ಒಳ್ಳೆ ಮೈನಸ್ ಸಾಸ್ ಸಾಸ್ಗಳು ಅಥವಾ ಟೊಮೆಟೊ ಸಾಸ್ ಜೊತೆ ಒಳ್ಳೆ ರುಚಿ ಕೊಡುತ್ತೆ. ಅದೇನೂ ಇಲ್ಲ ಅಂತಂದ್ರೂ ಹಾಗೆ ಕೂಡ ಟೇಸ್ಟ್ ಮಾಡ್ಬೋದು. ದಯವಿಟ್ಟು ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.